ನವಂಬರ್ 22ಕ್ಕೆ ನಡೆದ ಜಕ್ಕಲಿ ಗ್ರಾಮ ಸಭೆಯಲ್ಲಿ ಸಮಸ್ಯೆಯ ಸುರಿಮಳೆಗೆ ಕಕ್ಕಾ ಬಿಕ್ಕಿಯಾದ ಅಧಿಕಾರಿಗಳು. ಎಸ್, ಗದಗ ಜಿಲ್ಲೆ ರೋಣ ತಾಲೂಕಿನ ಜಕ್ಕಲಿ ಗ್ರಾಮ ಪಂಚಾಯಿತಿಯ ಗ್ರಾಮ ಸಭೆಯಲ್ಲಿ ಮಹಾತ್ಮ ಗಾಂಧಿ ರಾಷ್ಟ್ರೀಯ ಗ್ರಾಮೀಣ ಉದ್ಯೋಗ 2024-2025ನೇ ಸಾಲಿನ ಕ್ರಿಯಾಯೋಜನೆ ತಯಾರಿಸುವ ಸಲುವಾಗಿ ಗ್ರಾಮ ಸಭೆಯನ್ನು ನವೆಂಬರ್ 6ರಂದು ನಡೆಯಬೇಕಿರುವ ಗ್ರಾಮ ಸಭೆ ತಾಲೂಕು ಮಟ್ಟದ ಅಧಿಕಾರಿಗಳು ಮತ್ತು ಜನಪ್ರತಿನಿಧಿಗಳು ಗೈರು ಇದ್ದ ಕಾರಣ ಆ ಗ್ರಾಮ ಸಭೆಯನ್ನ ನವೆಂಬರ್ 22ಕ್ಕೆ ಮುಂದೂಡಲಾಗಿತ್ತು. ಹೌದು ವೀಕ್ಷಕರೇ, ಮತ್ತೆ ಮುಂದೂಡಿದ ಗ್ರಾಮ ಸಭೆಯಲ್ಲಿ ಜಕ್ಕಲಿ ಗ್ರಾಮ ಪಂಚಾಯಿತಿಯ 13 ಜನ ಸದಸ್ಯರಲ್ಲಿ ಮೂರು ಜನ ಗೈರು ಮತ್ತು 32 ಇಲಾಖೆಯಲ್ಲಿ ಕೇವಲ ಬೆರಳೆಣಿಕೆಯಷ್ಟು ಮಾತ್ರ ಇಲಾಖೆಯವರು ಭಾಗಿ. ಮತ್ತೆ ಗೊಂದಲದಿಂದ ಮುಂದುವರೆದ ಗ್ರಾಮ ಸಭೆ. ಗೈರಾದ ಜನಪ್ರತಿನಿಧಿಗಳಿಗೆ ಮತ್ತು ಅಧಿಕಾರಿಗಳಿಗೆ ಛೀಮಾರಿ ಹಾಕಿದ ಗ್ರಾಮಸ್ಥರು. ನಾಚಿಕೆಯಾಗಬೇಕು ಈ ಅಧಿಕಾರಿಗಳಿಗೆ ಮತ್ತು ಜನಪ್ರತಿನಿಧಿಗಳಿಗೆ. ಇವರೇನು ಗ್ರಾಮದ ಅಭಿವೃದ್ಧಿ ಪಡಿಸುವ ಗ್ರಾಮ ಸಭೆಯಲ್ಲಿ ಹಾಜರಾಗಿ ಸಾರ್ವಜನಿಕರಿಗೆ ಸ್ಪಂದನೆ ಮಾಡಲು ಬಂದಿದ್ದಾರೋ, ಇಲ್ಲ ಇವರ ಸಭೆಗೆ ಹಾಜರಾದರೆ ಸಾರ್ವಜನಿಕರು ಆಡಳಿತ ವ್ಯವಸ್ಥೆ ನೋಡಿ ಛೀಮಾರಿ ಹಾಕುತ್ತಾರೆ ಅಂತ ಕದ್ದು ಮುಚ್ಚಿ ಅಧಿಕಾರ ಮಾಡಲು ಬಂದಿದ್ದಾರೋ ಎಂಬ ಯಕ್ಷ ಪ್ರಶ್ನೆಯಾಗಿದೆ. ಈ ಅಧಿಕಾರಿಗಳು ಗೈರಾಗಿರುವವರು ಲೋಕೋಪಯೋಗಿ ಇಲಾಖೆ, ಕೃಷಿ ಇಲಾಖೆ, ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ, ಇನ್ನು ಅನೇಕ ಇಲಾಖೆಗೆ ಸಂಬಂಧಿಸಿರುವ ಮೇಲಾಧಿಕಾರಿಗಳೇ, ಎಲ್ಲಿದ್ದೀರಿ? ನಿಮ್ಮ ಚಿತ್ತ ಜಕ್ಕಲಿ ಗ್ರಾಮ ಸಭೆಗೆ ಗೈರಾಗಿರುವ ಅಧಿಕಾರಿಗಳ ವಿರುದ್ಧ ಕಾನೂನು ಕ್ರಮ ತೆಗೆದುಕೊಳ್ಳುವುದರ ಕಡೆಗೆ ಹರಿಸಿರಿ. ಇಲ್ಲವಾದ್ರೆ ಸಾರ್ವಜನಿಕರು ನಿಮಗೂ ಛೀಮಾರಿ ಹಾಕುವುದು ಖಂಡಿತ. ಅಷ್ಟರಲ್ಲೇ ಗೈರಾಗಿರುವ ಅಧಿಕಾರಿಗಳ ವಿರುದ್ಧ ಕಾನೂನು ಕ್ರಮ ಜರುಗಿಸಬೇಕಾಗಿ ಆ ಗ್ರಾಮ ಸಭೆಯ ಸಾರ್ವಜನಿಕರ ಒತ್ತಾಯವಾಗಿದೆ. ಸಭೆಯ ಸಮ್ಮುಖದಲ್ಲಿ ಮಾತನಾಡಿದ ಮುತ್ತಪ್ಪ ತಳವಾರ್, ಈ ಜಕ್ಕಲಿ ಗ್ರಾಮ ಪಂಚಾಯಿತಿಯಲ್ಲಿ ಜನಪ್ರತಿನಿಧಿಗಳು ಆಡಳಿತಕ್ಕೆ ಬಂದು 3 ವರ್ಷ ಕಳೆದರೂ ಕೂಡ ಇದುವರೆಗೂ ಒಂದು ಗ್ರಾಮ ಸಭೆಯಾಗಿಲ್ಲ. ಇದೇ ಪ್ರಥಮ ಗ್ರಾಮ ಸಭೆ ಎಂದು ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿ ಎಸ್.ಎಸ್. ರಿತ್ತಿ ಅವರನ್ನ ತರಾಟೆಗೆ ತೆಗೆದುಕೊಂಡು ಸರ್ಕಾರದಿಂದ ಬಡವರಿಗೆ ಅಂತ ಮನೆ ಹಂಚಿಕೆಯಲ್ಲಿ ಕೂಡ ಸರ್ಕಾರದ ನಿಯಮ ಮೀರಿ ಆಡಳಿತ ಮಾಡಿದೆ.
ಈ ಮೊದಲು 2021, 22, 2023, 24ರ ಪ್ರಧಾನಮಂತ್ರಿ ಆವಾಸ್ ಯೋಜನೆ ಹಂಚಿಕೆಯಲ್ಲೂ ಕೂಡ ಸರ್ಕಾರದ ನಿಯಮ ಪ್ರಕಾರ ಗ್ರಾಮ ಸಭೆ ಮಾಡಿ ನಿವೇಶನ ಹಂಚಿಕೆ ಮಾಡಬೇಕು ಅಂತ ಆದೇಶ ಇದ್ರೂ ಕೂಡ ಗ್ರಾಮ ಸಭೆ ಮಾಡದೆ ಜನಪ್ರತಿನಿಧಿಗಳು ಮತ್ತು ಅಧಿಕಾರಿಗಳು ತಮಗೆ ಇಷ್ಟ ಬಂದಂತೆ ಮನೆ ಹಂಚಿಕೆ ಮಾಡಿದ್ದಾರೆ ಎಂದು ಗ್ರಾಮಸ್ಥ ಮುತ್ತಪ್ಪ ತಳವಾರ್ ಅಧಿಕಾರಿಗಳಿಗೆ ಮತ್ತು ಜನಪ್ರತಿನಿಧಿಗಳಿಗೆ ಛೀಮಾರಿ ಹಾಕುವುದರ ಮೂಲಕ ಆಕ್ರೋಶ ವ್ಯಕ್ತಪಡಿಸಿದರು. ತದನಂತರ ಮಾತನಾಡಿದ ಶಿಕ್ಷಕ ನಿಂಗರಾಜ್ ತುರಾಯತ್, ನಮ್ಮ ಗ್ರಾಮದಲ್ಲಿ ವಿಂಡ್ ಕಂಪನಿ ಹಾಗೂ ಟಾಟಾ ಕಂಪನಿಗಳ ಕೃತ್ಯದಿಂದ ಬೃಹತ್ ಆಕಾರದ ದೊಡ್ಡ ವಾಹನಗಳ ಹಾವಳಿಯಿಂದ ಗ್ರಾಮದಲ್ಲಿನ ರಸ್ತೆಗಳು ತುಂಬಾ ಹದಗೆಟ್ಟಿದ್ದು, ವಾಹನಗಳ ಧೂಳಿನಿಂದ ಜನರು ಅನಾರೋಗ್ಯದಿಂದ ಬಳಲಿ ಸಾಯುವಂತಹ ಪರಿಸ್ಥಿತಿ ನಿರ್ಮಾಣವಾಗಿದೆ. ಕಂಪನಿಗಳ ಮೇಲೆ ಎನ್ಒಸಿ ಪ್ರಕಾರ ಗ್ರಾಮೀಣ ಪ್ರದೇಶಗಳಲ್ಲಿ ಜನರು ಆರೋಗ್ಯಕರ ಹಾನಿಯಾಗದೆ ಹಾಗೂ ಪರಿಸರಕ್ಕೆ ಹಾನಿಯಾಗದ ರೀತಿಯಲ್ಲಿ ನೋಡಿಕೊಳ್ಳಬೇಕು. ಈ ಬೃಹತ್ ಆಹಾರದ ಕಂಪನಿಗಳು ಬಳ್ಳಾರಿ ಜಿಲ್ಲೆಗಳಲ್ಲಿ 1 ಎಕರೆ ಜಮೀನಿಗೆ 80 ಲಕ್ಷ ರೂಪಾಯಿ ಕೊಡ್ತಾ ಇದ್ದು, ನಮ್ಮ ಭಾಗದಲ್ಲಿ 1 ಎಕರೆ ಜಮೀನಿನಲ್ಲಿ 15ರಿಂದ 20 ಲಕ್ಷ ರೂಪಾಯಿ ಕೊಡ್ತಾ ಇದ್ದಾರೆ. ಇದರಿಂದ ರೈತರು ಭಿಕ್ಷೆ ಬೇಡುವಂತಾಗಿದೆ. ಈ ಕಂಪನಿಗಳು ಹೂಡಿಟ್ಟ ಹಣದಲ್ಲಿ ಶೇಕಡ 10ರಷ್ಟು ಗ್ರಾಮೀಣ ಭಾಗದ ಅಭಿವೃದ್ಧಿ ಪಡಿಸಬೇಕು. ಪರಿಸರಕ್ಕೆ ಮತ್ತು ರಸ್ತೆಗಳಿಗೆ ಸಂಬಂಧಿಸಿದ ಅಧಿಕಾರಿಗಳು ಇದರ ಬಗ್ಗೆ ಗಮನ ಹರಿಸಿ ಸಾರ್ವಜನಿಕ ಸಮಸ್ಯೆಗಳನ್ನ ಹಾಗೂ ಗ್ರಾಮದ ಅಭಿವೃದ್ಧಿಗಾಗಿ ಮುಂದಾಗಬೇಕು ಎಂದು ಹೇಳಿದರು. ಈ ಗ್ರಾಮ ಸಭೆಯಲ್ಲಿ ಗ್ರಾಮಸ್ಥರು ಲೋಕೋಪಯೋಗಿ ಇಲಾಖೆಯ ಅಧಿಕಾರಿಗಳನ್ನ ಕರೆಸಬೇಕು, ಇಲ್ಲದಿದ್ರೆ ಗ್ರಾಮ ಸಭೆ ಮಾಡಲು ನಾವು ಬಿಡೋದಿಲ್ಲ ಅಂತ ಗ್ರಾಮಸ್ಥರು ಪಿಡಬ್ಲ್ಯೂಡಿ ಅಧಿಕಾರಿಗಳಿಗೆ ಛೀಮಾರಿ ಹಾಕಿದ್ರು. ಶಾಸಕರೇ ಮತ್ತು ಜಿಲ್ಲಾಧಿಕಾರಿಗಳೇ, ಎಲ್ಲಿದ್ದೀರಿ? ನಿಮ್ಮ ಚಿತ್ತ ಜಕ್ಕಲಿ ಗ್ರಾಮ ಸೇರಿ ಇನ್ನು ಅನೇಕ ಗ್ರಾಮಗಳ ಜನತೆಯತ್ತ ಹರಿಸಿರಿ. ಈ ಫ್ಯಾನ್ ಕಂಪನಿಯವರಿಂದ ಆಗುವ ತೊಂದರೆಗೆ ಕಡಿವಾಣ ಹಾಕಿರಿ. ಇಲ್ಲವಾದ್ರೆ ಕ್ಷೇತ್ರದ ಜನತೆ ಮುಂದೊಂದು ದಿನ ನಿಮ್ಮ ವಿರುದ್ಧ ಮತ್ತು ಫ್ಯಾನ್ ಕಂಪನಿ ವಿರುದ್ಧ ಉಗ್ರ ಹೋರಾಟ ಮಾಡಲು ಮುಂದಾಗುತ್ತಾರೆ. ಅಷ್ಟರಲ್ಲಿ ಈ ಅಕ್ರಮ ಕಾನೂನು ಬಾಹಿರ ಚಟುವಟಿಕೆಗಳಿಗೆ ಕಡಿವಾಣ ಹಾಕುವುದರ ಮೂಲಕ ಗ್ರಾಮೀಣ ಪ್ರದೇಶಗಳನ್ನು ಅಭಿವೃದ್ಧಿಪಡಿಸಿ ಅಂತ ನಮ್ಮ ರಾಷ್ಟ್ರ ಕ್ರಾಂತಿ ಮಾಧ್ಯಮದ ಒತ್ತಾಯವಾಗಿದೆ. ಎಸ್ ಪ್ರಿಯ ವೀಕ್ಷಕರೇ, ಗ್ರಾಮ ಸಭೆಯಲ್ಲಿ ಖಾಸಗಿ ವಿದ್ಯುತ್ ಫ್ಯಾನ್ ಕಂಪನಿಯವರ ವಿರುದ್ಧ ಇಷ್ಟೆಲ್ಲ ಚರ್ಚೆ ನಡೆದ್ರೂ ಕೂಡ ಈ ಫ್ಯಾನ್ ಕಂಪನಿಯ ಅಟ್ಟಹಾಸ ಇನ್ನೂ ಕಿಂಚಿತ್ತೂ ಕಡಿಮೆಯಾಗಿಲ್ಲ. ವೀಕ್ಷಕರೇ, ಈ ಕಂಪನಿಯವರು ಮಧ್ಯರಾತ್ರಿ 3 ಗಂಟೆ ಸುಮಾರಿಗೆ ಗಾಡಿ ಚಲಾವಣೆ ಮಾಡ್ತಾ ಇದ್ದಾರೆ. ಚಿತ್ರ ವಿಚಿತ್ರವನ್ನು ಭಾಗ 2ರಲ್ಲಿ ಪ್ರಸಾರ ಮಾಡಲಿದೆ, ಕಾಯ್ದು ನೋಡಿ.
ದುಡ್ಡಿನ ಆಸೆಯಿಂದ ಅಮಾಯಕರಿಗೆ ಬಣ್ಣ ಬಣ್ಣದ ಮಾತುಗಳನ್ನು ಹೇಳುತ್ತಾ ಮಧ್ಯರಾತ್ರಿಯಲ್ಲಿ ದೊಡ್ಡ ಗಾತ್ರದ ಗಾಡಿಗೆ ಬೆನ್ನು ಕಾವಲಾಗಿ ನಿಂತರ ಬ್ರೋಕರ್ಗಳು. ಭಾಗ 2 ವೀಕ್ಷಿಸಿ ಪ್ರಿಯ ವೀಕ್ಷಕರೇ. ಫ್ಯಾನ್ ಗಾಡಿ ಬಾಡಿಗಾರ್ಡ್ ಬ್ರೋಕರ್ಸ್ ವೀಕ್ಷಿಸಿ ಭಾಗ 2. Rashtra Kranti News, ನಾವು ನಿಮ್ಮೊಂದಿಗೆ. ವರದಿ ಸಂಪಾದಕರು ಅಂದಪ್ಪ ಎಂ, ರಾಷ್ಟ್ರಕ್ರಾಂತಿ ನ್ಯೂಸ್, ರೋಣ.
ಗ್ರಾಮ ಸಭೆ ಇದೆ ಗೊತ್ತಿರುತ್ತಲ್ಲ.
ಅಲ್ಲ, ಅವ್ರ ಮೇಲಾಧಿಕಾರಿಗಳು
ಅವ್ರು ನಿಮ್ಗೆ ಲೆಟರ್ ಕಳ್ಸ್ಯಾರೇನ್ರಿ ಅವ್ರ?
ಈಗ ಲೆಟರ್ ಕಳ್ಸಿ ಗ್ರಾಮ ಸಭೆ ಜಟ್ಟಿ ಗ್ರಾಮ ಸಭೆ
ಹಾ
ನಾವು ಕಳಿಸ್ತೀವಿ,
ಇದೆ
ಸರ್,
ನೋಟಿಸ್ ಕೊಡ್ತೀವಿ, ನೋಟಿಸ್.
ಗೊತ್ತಿರುತ್ತಲ್ಲ ಅವ್ರಿಗೆ. ಮತ್ತೆ ಬರ್ಬೇಕನ್ನೋದು ಗೊತ್ತಾಗಲ್ಲ ಇಲ್ಲಿ.
ನಿಮ್ಗೆ ಮೀಟಿಂಗ್ ಐತೆ ಅಂತ ಅವ್ರು ಏನಾರು ಕಳ್ಸ್ಯಾರೇನ ಸ್ಲಿಪ್?
ಅಲ್ಲಲ್ರಿ, ನಾವ್ ಈಗ ಅವ್ರಿಗೆ ನೋಟಿಸ್ ಕೊಡ್ತೀವಿ.
ಅವ್ರ ಕೆಲಸ ಇಲ್ಲ ಅವ್ರು ಹೇಳ್ಬೇಕು ಗ್ರಾಮ ಸಭೆ ಐತಂದ್ರೆ
ಅಲ್ಲಲ್ಲ, ಅವ್ರು ಏನಾರು ನಿಮ್ಗೆ ಕಳ್ಸ್ಯಾರೇನ್ರಿ?
ಈಗ ನಾವು ನೋಟಿಸ್ ಕೊಡ್ತೀವ್ರಿ ಅವ್ರ.
ಹಾ, ಮತ್ತೆ ಅವ್ರದ್ದು ಏನೋ ಮೀಟಿಂಗ್ನಾಗ ಅಲ್ಲಿ ಇಲ್ಲಿ ಅದಾರ ಅಂತ ನೀವೇ ಹೇಳ್ತೀರಲ್ಲ.
ಅಲ್ಲ
ಮಾಡೋದು 3 ವರ್ಷಕ್ಕೊಮ್ಮೆ ಗ್ರಾಮ ಸಭೆ ಇದು. ಒಮ್ಮೆ ಆದ್ರೂ ನಿಮ್ದು ಗ್ರಾಮ ಸಭೆ ನಡೆಯಕತ್ತೈತಿ. ಈಗ 6 ತಿಂಗಳಿಗೆ ಗ್ರಾಮ ಸಭೆ ಮಾಡೋದು ಕಲಿಬೇಕನ್ನೋದು ಗೊತ್ತಿರುತ್ತಲ್ಲ.
ಅಲ್ಲ ಅಲ್ಲ, ಅವರು ನೋಡಲ್ ಆಫೀಸರ್
3 ವರ್ಷ ಯಾಕೆ ಗ್ರಾಮ ಸಭೆ ಯಾಕೆ ಮಾಡ್ಲಿಲ್ಲ ನೀವು ಎಲ್ಲ?
ಅಲ್ರಿ, ಅದ ರೀ ತಾಲೂಕ್ ಪಂಚಾಯತಿಯಿಂದ ನೋಡಲ್ ಆಫೀಸರ್ನ ಒಬ್ರನ್ನ ನೇಮಿಸ್ತಾರ್ರಿ. ಅವ್ರು ನೇಮಿಸಿದ್ಮೇಲೆ ನಾವು ಮಾಡ್ಬೇಕಾಕೈತಿ.
ಅಲ್ಲ, 6 ತಿಂಗಳು ನಿಮ್ ರೂಲ್ಸ್ ಪ್ರಕಾರ 6 ತಿಂಗಳು ಗ್ರಾಮ ಸಭೆ ಮಾಡ್ಕೊಳ್ಳೋದು ಐತ್ಯಾ?
ಬಿಡು ಬಿಡ್ರಿ ನಮ್ಗೆ.
ಎಷ್ಟು ವರ್ಷ ಆಯ್ತು ಗ್ರಾಮ ಸಭೆ ಮಾಡಲ್ಲ? ಎಷ್ಟು ವರ್ಷ ಆಯ್ತು ನೀವು ಗ್ರಾಮ ಸಭೆ ಮಾಡಲ್ಲ ಇಲ್ಲಿ?
2021ರಿಂದ ಇಲ್ಲಿವರೆಗಿನ ಆಗಿಲ್ಲ ಸರ್ ಅವ್ರು.
ಅಲ್ಲಲ್ರಿ, ಇದು
ಏನೇನಿದೆ?
ಗ್ರಾಮ ಸಭೆನೇ ಇಲ್ಲ.
ವಿಶೇಷ ಗ್ರಾಮ ಸಭೆ, ಆಮೇಲೆ ನಮ್ಮ ನೋಡ ಇದು ಸೋಷಿಯಲ್ ಆಡಿಟ್ ಗ್ರಾಮ ಸಭೆ ಆಗಿರ್ತಾವ್ರಿ.
ಎಲ್ಲಿ ಆಗಿರ್ತಾವ್ರಿ?
ವರ್ಷ ವರ್ಷ ಹಾಕವ್ರಿ.
ಎಲ್ಲಿ
ಯಾರಿಗೆ?
ಯಾರು
ಅದ ಎಲ್ಲಿ ಆಗಿರ್ತಾವ್ರಿ?
ಸಾರ್ವಜನಿಕರು ಬಿಟ್ಟು ಗ್ರಾಮ ಸಭೆ ಅಲ್ಲ, ಸಾರ್ವಜನಿಕರು ಬಿಟ್ಟು ಗ್ರಾಮ ಸಭೆ ಮಾಡ್ತೀರಿ ನೀವು. ಈ ಸಾರ್ವಜನಿಕರ ಗ್ರಾಮ ಸಭೆ ಎಲ್ಲಿ ಆಗೈತಿ ನೀವು ಮಾಡಿದ್ದು?
ಅಲ್ಲಲ್ರಿ, ಅಲ್ರಿ, ಈಗ ಸೋಷಿಯಲ್ ಆಡಿಟ್ ಇಂದ ಬಂದಿರ್ತಲ್ಲ ಅವರು ಹಾಗೆ ವಿಶೇಷ ಗ್ರಾಮ ಸಭೆ ಆಗಿರ್ತಾವು, ಸೋಷಿಯಲ್ ಆಡಿಟ್ ಗ್ರಾಮ ಸಭೆ ಆಗಿರ್ತಾವ.
ಏನ ನೀವು NRGದು ಐಡೆಂಟಿ ಸಭೆ ಐತಿ ಅವಾಗ ಮಾಡೀರಿ, ಅದು
ಏ ಇವು
ಅದ ರೀ.
ಒಪ್ಕೊಂತೀನಿ. ತಪ್ಪಾಗಿತ್ತು ತಪ್ಪಾಗಿತ್ತು ಅಂತ ಒಪ್ಕೊಂಡ್ಬಿಟ್ರಿ.
ಅಲ್ಲ, ವಿಶೇಷ ಈಗ ವಿಶೇಷ
ಸುಮ್ಮನೆ ವಾದ ಮಾಡ್ಕೊಂತ ಕುಂದ್ರಾಕಿಂತ ಅರ್ಥ ಇಲ್ರಿ ಸರ್. ಇನ್ನು ಮುಂದೆ ಆಗ್ಬಾರ್ದು ಅಷ್ಟ ನಮ್ಮ ಉದ್ದೇಶ. ಇನ್ನು ಸರ್ ಕುಂದ್ರಿ ಸರ್, ಸರ್ ಕುಂದ್ರಿ ಸರ್,
ಸರ
ಏ ಪಂಚಾಯತ್ ಕೆಲಸ ಮಾಡ್ಯಾರಿ.
ಈಗ ಸರ್ ನೀವು ಕುಂದ್ರಿ.
ಕುಂದ್ರಿ, ನೀವು ಕುಂದ್ರಿ ಸರ. ಈಗ ಬಂದ್ರೆ
ಮುಂದೆ ಆಗ್ಬಾರ್ದು ಅಷ್ಟ ಈಗ.
ದಾರಿ ಬಿಡ.
ಯಾಕ್ರಿ ಹಿಂದಾಗಿದ್ದ ಘಟನೆ ಮುಂದೆ ಆಗ್ಬಾರ್ದು ಅಷ್ಟ.
ಅದು ವ್ಯವಸ್ಥೆ.
6 ತಿಂಗಳು ಗ್ರಾಮ ಸಭೆ ಕರಿಬೇಕು ನೀವು ಕಂಪಲ್ಸರಿ. ನೀವು ಯಾವ್ದೋ ಒಂದ್ ಕ್ರಿಯೋಜನೆ ಮಾಡ್ಬೇಕಂದ್ರೆ ಗ್ರಾಮ ಸಭೆ ಕರೆದು ಆಯ್ಕೆ ಮಾಡ್ಬೇಕು ಅನ್ನೋದೈತಿ. ಆದ್ರೆ ಬರೇ ನೀವು
ಈ ಸರ ಈಗ 2023ರಿಂದ ಇಲ್ಲಿವರೆಗೆ ಈ ಮನಿ ಆಯ್ಕೆ ಮಾಡಿ ಕಳ್ಸಿದ್ರಲ್ಲ, ಯಾವ ಪಬ್ಲಿಕ್ ತಿಳಿಸಿದ್ರಿ ನೀವು?
ಈ ಒಟ್ಟ ಟೋಟಲ್ ಈ ಗ್ರಾಮ ಸಭೆ ನಡೆಯೈತಲ್ಲ, ಒಟ್ಟ 13 ಮಂದಿ ಮೆಂಬರ್ ಒಳಗೆ ಎಷ್ಟು ಮಂದಿ ಮೆಂಬರ್ ಬಂದಿದ್ದಾರೆ ಈಗ?
ಆ ಮೆಂಬರ್ಸ್ ಇಲ್ಲಲ್ರಿ,
ಮೆಂಬರ್ಸ್ ಎಲ್ಲ ಎಷ್ಟು ಮಂದಿ ಬಂದಿದ್ದಾರೆ? ಒಟ್ಟ ಟೋಟಲ್ 13 ಮಂದಿ ಮೆಂಬರ್ಸ್ ಒಳಗೆ ಎಷ್ಟು ಮಂದಿ ಬಂದಿದ್ದಾರೆ?
ಮೆಂಬರ ಬಂದಿಲ್ಲಲ್ರಿ.
ಅಲ್ಲ, ಹಿಂಗ್ ಮಾತಾಡಿದ್ರೆ ನಾವು
ಅಲ್ಲ ಸರ್, ಕ್ವಶನ್ ನಮ್ದು ಗ್ರಾಮ ಸಭೆ ಇದು ಗ್ರಾಮ ಸಭೆ ಒಳಗ ಟೋಟಲ್ ಮೆಂಬರ್ಸ್ 13 ಮಂದಿ ಅದಾರ.
ಒಬ್ಬೊಬ್ರು ಮಾತಾಡ್ರಿ ಮರ, ಒಬ್ಬೊಬ್ರು.
ಎಷ್ಟು ಮಂದಿ ಬಂದಿದ್ದಾರೆ ಮೆಂಬರ್ಸ್?
ನಾವು ಎಲ್ಲಾರು ನೋಟಿಸ್ ಕೊಡ್ತೀವಿ.
ಏ ಅವ್ರು ಕೊಟ್ಟಿರಲ್ಲ, ಇಲ್ಲಿ ಬರ್ಬೇಕ್ರಿ.
ಎಷ್ಟು ಮಂದಿ ಬಂದಿದ್ದಾರೆ? ಈಗ ಸಾರ್ವಜನಿಕರ ಓಟ್ ಹಾಕಿ ಕಳ್ಸಿರ್ತೀಯಲ್ಲ, ಓಟ್ ಹಾಕಿ ಆರ್ಸಿ ಕಳ್ಸಿರ್ತಿ, ಎಲ್ಲ ಕಳ್ಸಿರ್ತಿ, ನೀವು ನೋಡ್ಬೇಕಂತ ಕಳ್ಸಿರ್ತೀಯ.
ಹಾ, ಅವ್ರು ಬರ್ಲಿಕ್ಕಂದ್ರೆ ಮೀಟಿಂಗ್ ಏನ್ ಮಾಡ್ತೀವಿ? ವಾರ ಸಭೆ ಗ್ರಾಮ ಸಭೆ ಏನ್ ಮಾಡ್ತೀವಿ?
ಎಷ್ಟು ಮಂದಿ ಬಂದಿ ಈ ಗ್ರಾಮ ಸಭೆ 13 ಮಂದಿ ಬಂದಿದ್ದಾರೆ ಇವರು.
ಮತ್ತೆ ಯಾಕೆ ಬಂದು ಮೀಟಿಂಗ್ ಮಾಡ್ತಿರ್ತೀರಿ ಪಂಚಾಯತ್ಯಾಗ?
ಅವ್ರ ಸಮಸ್ಯೆ ಮಾತಾಡ್ತಾರ. ಈ ಒಂದೇ ವಾರ್ಡ್, 3, 4, 5 ವಾರ್ಡ್ ಅದಾವ. 5 ವಾರ್ಡ್ ಬಿಟ್ಟು ಒಂದೇ ವಾರ್ಡ್ ಮೆಂಬರ್ ಬಂದ್ರೆ ಅವ್ರು ಬಿಟ್ಟು ಮಾತಾಡ್ತಿರ್ತಾರ. ಈಗ ವಾರ್ಡ್ ಮೆಂಬರ್ ಎಷ್ಟು ಮಂದಿ ಇದಾರೆ? ನೀವು 6 ಮಂದಿ, 7 ಮಂದಿ, ಟೋಟಲ್ ಎಷ್ಟು ಮಂದಿ ಬಂದಾರೆ? ಎಷ್ಟು ಮಂದಿ? 10 ಮಂದಿ. ಇನ್ನು 3 ಮಂದಿ ಮೆಂಬರ್.
ಅಲ್ಲ, ಅದು ನಾವು ನೋಟಿಸ್ ಕೊಟ್ಟಿವ್ರಿ.
ಏನ್ ನೋಟಿಸ್ ತಗೊಂಡ್ ಏನ್ ಮಾಡೋಣ ನಾವು? ನೋಟಿಸ್ ತಗೊಂಡ್ ಏನ್ ಮಾಡೋಣ?
ರೊಕ್ಕ ಬರಕಂದ್ರ ಉಷ್ಟ್ರು ಒಮ್ಮಕ್ಳು ಹೆಂಗ್ ಕೊಡ್ತಾರ ನೋಡ.
ಅಷ್ಟು ಹೆಂಗ್ ಕೊಡ್ತಾರ ಅವ್ರು?
ನೀವು ಅಧ್ಯಕ್ಷರಿಗೆ ಮಾತಾಡಿ.
ಸರ್ಗೆ ನೋಟಿಸ್ ಜಾರಿ ಮಾಡಿ.
ಹಿಂಗ ಹೇಳ್ರಿ ಈಗ.
ಒಬ್ರು ಬಂದು ಇಬ್ರು ಬಂದು ಗ್ರಾಮ ಸಭೆ ಇದು.
ಅಲ್ಲ ಅಣ್ಣ,
ಗ್ರಾಮ ಸಭೆ ಅಂದ್ರೆ ಹೆಂಗಿರುತ್ತ?
ಅಲ್ಲ, ಈಗ ನಾವು ಎಲ್ಲಾರ್ಗು ನೋಟಿಸ್ ಕೊಡ್ತೀವಿ, ಬಂದವ್ರಿಗೆ.
ಯಾ ಅವ್ರ ಕೆಲಸ ಅವ್ರು ಮಾಡ್ಯಾರ್ರಿ, ಮಾಡ್ಯಾರ.
ಈಗ ಅವ್ರು ಬಿಡ್ರಿ.
ನಿಮ್ಗೆ ಏನ್ ನೀವು ಬರೀ ಹೂ ಅನ್ನೋದು, ಬರೀ ಹೂ ಅನ್ನೋದು ಎಲ್ಲ. ತಮ್ಮಲ್ಲಿ ಇಷ್ಟೆಲ್ಲ ಜನ ಸೇರಿದ್ದು ಏತಕ್ಕೆ ಏಕೆ ಏಕೆ ಅಂತಕ್ಕಂಥ ಪ್ರಶ್ನೆಯನ್ನು ನಾವೆಲ್ಲರೂ ಎದುರು ಇಟ್ಕೊಂಡು ಅವುಗಳಿಗೆ ಉತ್ತರವನ್ನು ನೀಡಬೇಕಾಗತ್ತೆ.
ಕುಂತ್ ಬಿಡ್ರಿ, ಎಲ್ಲಾರು ಕುಂದ್ರಿ ಬರ್ರಿ.
ಆದ್ದರಿಂದ ದಯವಿಟ್ಟು ಶಾಂತ ರೀತಿಯಿಂದ ಎಲ್ಲರೂ ಒಬ್ಬೊಬ್ಬರಾಗಿ ಪ್ರಶ್ನೆಗಳನ್ನು ಕೇಳಬೇಕು. ಅದಕ್ಕೆ ಉತ್ತರವಾಗಿ ಅವರು ನಮಗೆ ಪರಿಹಾರವನ್ನು ಕೊಡಬೇಕು ಅಂತ ಹೇಳಿ ಕೊನೆಯದಾಗಿ ನಾನು ನನ್ನ ಅನಿಸಿಕೆಯನ್ನು ಹೇಳ್ತಾ ಇದ್ದೇನೆ. ಅದರಲ್ಲಿ ನಾನು ಒಂದು ಕೇಳೇ ಬಿಡ್ತೀನಿ. ಈಗ ಊರೊಳಗೆ ಏನಪ್ಪ ಅಂದ್ರೆ ಮುಖ್ಯ ರಸ್ತೆಗಳು ಏನದಾವಲ್ಲ, ಅದರ ಆಜು ಬಾಜು ಅಷ್ಟೇ ಸ್ವಚ್ಛತೆ ಮಾಡಿದರೆ ಊರು ಸ್ವಚ್ಛ ಆಗಲಿಲ್ಲ. ಎಲ್ಲ ವಾರ್ಡುಗಳಲ್ಲಿ ಎಲ್ಲ ಓಣಿಗಳಲ್ಲಿ ಸ್ವಚ್ಛತೆ ಕಾರ್ಯವನ್ನು ಮಾಡಬೇಕು, ಗಟಾರವನ್ನು ಸ್ವಚ್ಛಗೊಳಿಸ್ಬೇಕು. ಆಮೇಲೆ ಅವ್ರಿಗೆ ಹೇಳ್ರಿ, ಇವ್ರಿಗೆ ಹೇಳ್ರಿ, ಅವ್ರನ್ನ ಕೇಳ್ರಿ, ಇವ್ರನ್ನ ಕೇಳ್ರಿ ಅಂತಕ್ಕಂಥ ಉತ್ತರಗಳು ತಮ್ಮಿಂದ ಬರಬಾರ್ದು ಅಂತಕ್ಕಂಥ ಒಂದು ಕಳಕಳಿ ಏನಂದ್ರೆ ವಿಜ್ಞಾಪನೆ ಇದು. ಜೊತೆಗೆ ಏನಪ್ಪ ಅಂತಂದ್ರೆ ಈಗ ಒಂದು ಕೆಲಸ ಹಿಡಿದಿರ್ತೀರಿ, ಆ ಕೆಲಸ ಪೂರ್ಣ ಯಾವಾಗ ಆಗುತ್ತೆ? ಮಾಡ್ತೀವಿ ಮಾಡ್ತೀವಿ, ತಿವಿತೀವಿ, ನಿಮ್ಮನ್ನು ಮಾಡ್ತೀವಿ. ಏನಾದಂಗಾಗುತ್ತೆ? ನೀವು ಮಾಡಲಿಲ್ಲ, ನಾವು ಕೇಳೋದು ಬಿಡಲಿಲ್ಲ, ನಾವು ನಿರಾಶರಾಗಿ ಮೂಲೆ ಕುಂತು ಹೆಣ ಕುಂತ ಕುಂತು ಬಿಡೋಕ್ಕಾಗುತ್ತೆ.
ಮತ್ತೆ ಈಗ ಕುಂತಿಲ್ಲ, ಹಂಗ ಕುಂತೀವಿ, ಅದಕ್ಕ ಕುಂತೀವಿ.
ದಯವಿಟ್ಟು ದಯವಿಟ್ಟು ಎಲ್ಲ ಎಲ್ಲ ಬೀದಿಗಳನ್ನು ಸ್ವಚ್ಛಗೊಳಿಸೋದಾಗಲಿ, ಗಟಾರಗಳನ್ನು ಸ್ವಚ್ಛಗೊಳಿಸೋದಾಗಲಿ, CC road ಹಾಕಿದವುಗಳನ್ನಾಗಲಿ, ಆಮೇಲೆ ಇನ್ನೊಂದು ಏನಪ್ಪ ಅಂದ್ರೆ ಗಟಾರಗಳನ್ನಾಗಲಿ ಅರ್ಧ ಮಾಡಿ ಕೈ ಬಿಟ್ಟು ಬಿಟ್ಟಿರ್ತಾರೆ.
ಅವ್ರು ಹೇಳೋದು ಕರೆಕ್ಟ್ ಮತ್ತೆ.
ಆ ಗಟಾರದೊಳಗೆ ಯಾರು ಬಿದ್ದರು ಯಾರು ಸತ್ರು ಯಾರೂ ನೋಡೋಂಗಿಲ್ಲ.
ಮೊನ್ನೆ ಒಂದು ಹೆಚ್ಚು ಬಿದ್ದಿತ್ತು.
ಒಂದು ನಿಮಿಷ, ಒಂದು ನಿಮಿಷ. ಇದು ನಾನು ಕಣ್ಣಾರೆ ಕಂಡದ್ದು. ಈ ಸರ್ಕಲ್ನಿಂದ ಉತ್ತರಕ್ಕೆ ಲಕ್ಷ್ಮೀದೇವಿ ಗುಡಿ ತನಕ ವಾಹನಗಳನ್ನು ಬಿಟ್ಟಿರ್ತೀವಿ, ಅವು ತಾಸು 2 ತಾಸು ಇರ್ತಾವೆ. ಕೆಲವ್ರು ಏನಪ್ಪ ಅಂದ್ರೆ ಮನೆ ಮುಂದೆ ಕಲ್ಲಿಟ್ಟಿರ್ತಾರೆ. ಆ ಕಲ್ಲನ್ನು ತೆಗೆಸ್ತಕ್ಕಂಥದ್ದು ಯಾರಿಗೂ ಆಗಿಲ್ಲ. ಆ ಕಲ್ಲು ಹಂಗೆ ಅದಾವ. ಬಿದ್ದವ್ರು ಬಿದ್ದರು, ಎದ್ದವ್ರು ಎದ್ರು, ಎದ್ದವರು ನಕ್ಕೊಂತ ಹೋಗ್ಬಿಡ್ತಾರೆ. ಇವ್ರಿಗೆ ಯಾಕೆ ಬೇಕಾಗಿತ್ತಿತ್ತು ಅಂತಾರೆ. ಎಲ್ಲರಿಗೂ ಬೇಕಾಗೈತೆ ಅದು ಕೆಲಸ, ನಮಗೊಬ್ಬರಿಗೆಲ್ಲ ನಿಮಗೊಬ್ಬರಿಗೆಲ್ಲ, ಸಾರ್ವಜನಿಕ ಇದು. ಇದನ್ನ ನೋಡೋರು ಯಾರು? ಈಗ ಮತದಾರರು ಮತ ಹಾಕಿ ಕಳ್ಸಿದ್ದು ಯಾಕೆ ನಿಮಗೆ? ನೀವು ಅದ್ರ ಬಗ್ಗೆ ಕಾಳಜಿ ವಹಿಸಲೇಬೇಕು ಅಂತಕ್ಕಂಥದ್ದು ನನ್ನ ಕಳಕಳಿಯ ವಿನಂತಿ ಇದು.
ಆಮೇಲೆ ಇನ್ನೊಂದು ಏನಪ್ಪ ಅಂದ್ರೆ ಊರು ಹೊರಗೆ ವಾಹನಗಳಿಗೆ ಸರಿಯಾಗಿ ಅಡ್ಡಾಡಕ್ಕೆ ದಾರಿ ಉಳಿದಿಲ್ಲ. ತಗ್ಗು ಏನಪ್ಪ ಬಿದ್ದು.
ನಮ್ಗೆ 17 ಮನಿ ಕಟ್ಟಿಲ್ಲ ಅಂತ ಬಂದವ್ರಿ. ಅವ್ರಿಗೆ ವಾಪಸ್ ನಾವು ನೋಟಿಸ್ ಕೊಟ್ಟಿವಿ, ಕಟ್ರಿ ಅಂತ ಹೇಳಿ.
ಹಾಂ ಸರ್.
ಕಟ್ಟಲಿಲ್ಲ ಅಂತಂದ್ರೆ ಅವ್ರು ವಾಪಸ್ 30,000 ರೂಪಾಯಿ ಏನು ಜಮಾ ಆಗಿರ್ತಲ್ಲ, ಅವ್ರು ವಾಪಸ್ ತುಂಬಬೇಕು ಪಂಚಾಯತಿಗೆ. 11% ಬಡ್ಡಿ ಹಾಕಿ ತುಂಬಿಸ್ಬೇಕು.
ಈಗ ನೋಡ್ರಿ, ಈಗ 30 ಹೋದ ವರ್ಷದ ಸ್ಕೀಮ್ ಮ್ಯಾಗ 38 ಮನಿ ಆಯ್ಕೆ ಮಾಡಿ ಕಳ್ಸ್ಯಾರ ಇವ್ರು, ಯಾರಿಗೂ ಗೊತ್ತಿಲ್ಲ ಒಂದು. ಈಗ ಆಮೇಲೆ ಇನ್ನೊಂದ್ ಹೇಳ್ತೀನಿ ನಾ ಹೇಳಿದ್ರೆ ಹೇಳ್ತೇನೆ, ಆಮೇಲೆ ಈ ಕಡೆ ಕಳ್ಸ್ಕೊತೀನಿ. 38 ಮನೆಯಾಗ 17 ಮನಿ ನೋಟಿಸ್ ಬಂದವ್ರಿ, ಅವ್ರು ಏನು ಕಟ್ಕೊಂಡಿಲ್ರಿ, ಅಲ್ಲಿ ಜಮಾ ಆಗ್ಬಿಟ್ಟವ್ರ ದುಡ್ಡು. ಅವ್ರಿಗೆ ಗೊತ್ತಿಲ್ಲ ಇಲ್ಲ ಒಂದಿಷ್ಟು ಮಂದಿಗೆ ಮತ್ತೆ ಹೇಳ್ತೀನಿ ನೋಡ್ರಿ. ಮತ್ತೆ ಹೆಂಗ್ ಆಯ್ಕೆ ಮಾಡಿದ್ರು ಅವ್ರು? ನಾನೇ ಮಾತಾಡ್ತೀನಿ. ಈಗ ಅವ್ರಿಗೆ ಗೊತ್ತೇ ಅಲ್ರಿ, ಮನೆ ಆಗಿದ್ದ ಗೊತ್ತಿಲ್ಲ ಒಂದಿಷ್ಟು ಮಂದಿಗೆ. 3 ಸಲ ನೋಟಿಸ್ ಕೊಟ್ಟಾರ ಇವ್ರಿ. ತಡಿ ಮಾಮ, ತಡಿ ಮಾಮ, ನಾ ಹೇಳಕ್ಕ ನಾ ಮಾತಾಡ್ತೀನಿ. 3 ಸಲ ನೋಟಿಸ್ ಕೊಟ್ಟು ಅವ್ರಿಗೆ ಇದು ಮಾಡ್ಯಾರ ಇವ್ರು. ಸರ್ಕಾರದಿಂದ ಅವ್ರಿಗೆ ಗೊತ್ತೇ ಅಲ್ಲ, ಮನಿನ ಆಗಿದ್ದ ಗೊತ್ತಿಲ್ಲ ಅವ್ರಿಗೆ, ಆದ್ರೂ ಹೋಗೈತಿ. ಹೋರಿ
ಮೆಂಬರ್ ಅವ್ರ ಮನೆಗೆ ಹೋಗಿ 20,000.
ಗೊತ್ತಿಲ್ರಿ ಏನಾರ ಒಂದಿಷ್ಟು ಮಂದಿ ಗೊತ್ತಿಲ್ಲ, ಒಂದಿಷ್ಟು ಮಂದಿ ಗೊತ್ತದವ. ನಾನು ಎಲ್ಲರಿಗೂ
ಪಂಚಾಯತ್ ಹೇಳಿದ ಮ್ಯಾಗನ ರೊಕ್ಕ ಹಾಕ್ತಾರ ಅವ್ರು.
ಏ ಇಲ್ರಿ, GPS ಆತನ ಈಗ ಗೌರ್ಮೆಂಟ್ ಆಟೋಮೆಟಿಕ್ ಜಮಾ ಆಯ್ತಾವ.
ಏನ್ರಿ ಇದು ಕಟ್ಟಿದ ಮ್ಯಾಗನ ಹಾಕ್ತಾರಲ್ಲ.
ಅಲ್ರಿ ಅಣ್ಣಾರ, GPS
ಇಲ್ಲ ಇಲ್ಲ, ಅದು ಈಗ ಅವಾಗಿತ್ತು, ಈಗ ಹೋದ ವರ್ಷದ ಇಲ್ಲ.
ಪಂಚಾಯತ್ ಮಾಡ್ಬೇಕಲ್ಲ GPS ನಾವ ಬಂದ್
ಆಯ್ತಾ, 17 ಮನಿಗೆ ಹೊಳ್ಳಿ ನೋಟಿಸ್ ಬಂದವ್ರಿ, ಹೊಳ್ಳಿ ಕಟ್ಬೇಕು.
ಅಣ್ಣಾರ ಅಣ್ಣಾರ ಒಂದ್ ನಿಮಿಷ ಅಲ್ರಿ ಅಣ್ಣಾರ,
ಅವ್ರ ಸಮಸ್ಯೆ ಎಷ್ಟ ಅನ್ನೋದು ನೀವು ಅರ್ಥ ಮಾಡ್ಕೊರಿ. ಹೊಳ್ಳಿ ಅದನ್ನ ಈ ರೀತಿ ಇದು ಮಾಡ್ಯಾರ.
ಅಣ್ಣಾರ
ಎಷ್ಟೋ ಮಂದಿ ಮನಿ ಬೇಕಂತ ಹೇಳಿ ಗುದ್ದಾಡಕತ್ತಾರ ಇಲ್ಲ, ಅವ್ರು ಕಟ್ಕೊಂಡಾರ ಬಂದವು.
ಯಾಕ್ ನಿಂತು ಮಾತಾಡ ಯಾಕ್ ನಿಂತ್ರ?
ಅಲ್ರಿ ಅಣ್ಣಾರ, ಅಣ್ಣಾರ, ಇವ್ರ GPS ಗೆ ಪಂಚಾಯತ್ ಸಿಬ್ಬಂದಿ ಹೋಗಿ GPS ಮಾಡ್ಬೇಕಲ್ರಿ.
ನಮ್ಗ 30ರಿಂದ 40 ಕೇಳಿರಿ. ಸರಿ,
ಮತ್ತ ಅವಾಗ ಯಾರು ಮಾಡ್ರ ಯಾರು ಬಿಟ್ರ ಗೊತ್ತಾಗತ್ತೇನಿಲ್ರಿ ಅವ್ರಿಗೆ?
ಯಾರ್ ಮಾಡ್ರ ಯಾರ್ ಬಿಟ್ರ ಅದು ಬೇಕಲ್ರಿ.
ನಾನು ಅದನ್ನ ಪ್ರಶ್ನೆ ರೀ, ವೆರಿಫಿಕೇಶನ್ ಮಾಡಿ ನೀವು ಲಿಸ್ಟ್ ಕಳ್ಸಿದ್ರು ಅರ್ಹರು ಮಾಡ್ಬೇಕು ಅನ್ನೋದು.
ಹಾ, GPS ನ ಪಂಚಾಯತ್ ಸಿಬ್ಬಂದಿ ಹೋಗಿ ಮಾಡ್ಬೇಕಲ್ರಿ. ಈಗ ಪಬ್ಲಿಕ್ ಗೆ GPS ಮಾಡಕ್ ಅವಕಾಶ ಐತೇನ್ರಿ?
ಕಟ್ಲಾರ್ದ ಹೆಂಗ್ ಜಮಾ ಅದು?
ಫಸ್ಟ್ ಈಗ 2023 ಹೇಳ್ರಿ, ಅವಾಗ ಪಂಚಾಯತ್ ಹೋಗಿ ಮಾಡ್ಲೇಬೇಕಲ್ಲ.
ಇನ್ನೊಂದ್ ಏನ್ ಮಾಡ್ಯಾರಿ, ಅದ್ರಾಗನು ಏನ್ ಮಾಡ್ಯಾರಿ, ಕಾಸ್ಟ್ ಅದನ್ನು ಚೇಂಜ್ ಮಾಡ್ಕೊಂಡಾರ. ಜನರಲ್ ಆಗಿ ಎಷ್ಟೇ ಮಾಡ್ಯಾರ, ಎಷ್ಟು ಜನರಲ್ ಮಾಡ್ಯಾರ, ಅದು ಎಷ್ಟ್ ಸಮಸ್ಯೆ ಆಗತ್ತ ಅನ್ನೋದ್ರಿ ಅವ್ರ ಅನುಭವಿಸ್ತಾರ ಗೊತ್ತಾಗುತ್ತೆ.
ಸರ್ ಹೊಳ್ಳಿ
ಅವ್ರು ತಿಳಿಕ್ ಆಗಲ್ರಿ. ಯಾರ ಕಾಸ್ಟ್ ನನ್ ಕಾಸ್ಟ್ ಇನ್ನೊಬ್ರ ಕಾಸ್ಟಿಗೆ ಹಚ್ಕೊಳಕ್ ಆಗಲ್ಲ, ಯಾಕಂದ್ರೆ ತಹಸೀಲ್ದಾರ್ ಪರ್ಮಿಷನ್ ಕೊಡಲ್ಲ, ಅದು ಕ್ರಿಮಿನಲ್ ಕೇಸ್ ಆಗುತ್ತೆ ಅವ್ರ ಮ್ಯಾಗ.
ಸರ್ ಹೊಳ್ಳಿ ಇವರು ಜಾಗ ಒಂದ್ ಕಡೆ ತೋರಿಸಿದ್ರ ಮನೆ ಇನ್ನೊಂದ್ ಕಡೆ ಹಾಕ್ಯಾರ ಇವರು.
ಒಂದ್ ಎಂಟ್ರಿ ಮಾಡ್ರಿ ಅದ್ರಾಗ.
ಅವಾಗ ಅದನ್ನ ಸ್ಟ್ರಿಕ್ಟ್ ಮಾಡಿಲ್ರಿ.
ಮೆಂಬರ್ ಎಲ್ಲ ಅದ.
ಉದಾಹರಣೆ ಇವ್ರು ಮನಿ ಹೋದ್ರು,
ಜಾಗ ತೋರ್ಸೋದು ಬೇರೆ ಕಡೆ, ಮನೆ ಹಾಕೋದು ಬೇರೆ ಕಡೆ ಹಾಕ್ಯಾರ.
ಈಗ ಮನಿ ಹೋದ್ರು. ಈ ಸದ್ಯ ಈಗ 154 ಮನಿ ಬಂದವ್ರಿಗೆ ಲಿಸ್ಟ್ ಮಾಡೈತಿ, 88 ಮನಿ ಆಯ್ಕೆ ಮಾಡ್ಬೇಕು ಇವ್ರೀಗ. ಅದ್ರಾಗ ST ST ಅಲ್ಪಸಂಖ್ಯಾತರ ಜನರಲ್ ಅಂತ ಐತ್ರಿ. ಜನರಲ್ 50 ಎಷ್ಟು ಸರ್ ಜನರಲ್ ಮನಿ ಆಯ್ಕೆ ಮಾಡ್ಬೇಕು?
ಎಷ್ಟು ಹೇಳ್ತಾರ ಅವ್ನು
ಎಷ್ಟು ಸರ್?
ಜೋರಾಗಿ ಹೇಳ್ರಿ, ಕೇಳವಲ್ಲ.
50 ಮನಿ ಲಿಸ್ಟ್ ಐತ್ರಿ, ಅದ್ರ 42 ಮನಿ ಆಯ್ಕೆ ಮಾಡ್ಬೇಕು. ಅಲ್ಪಸಂಖ್ಯಾತರು 51 ಅದಾವ, ಅದ್ರಾಗ 8 ಮನಿ ಆಯ್ಕೆ ಮಾಡ್ಬೇಕು. SC ST ಇದ್ರಾಗ 38 ಅನ್ಸರ್ SC ST 30
ಯಾವ್ದು SC ಎರಡು ಕೂಡಿ 38 ರೀ, 28 SC, 10 ST.
ಈಗ ಆಯ್ಕೆ ಮಾಡ್ಬೇಕು. ಈಗ ಈ ಸದ್ಯ ಐತ್ರಿ. ಇಡ್ಬೋದ್ರಿ, ಹೊಸ ಇದಾರೆ ಅಬ್ಬಿಗೆ ರಸ್ತೆ. ಇವು ಈಗ ಕಂಪ್ನಿ ಬಂದ್ಬಿಟ್ಟವ್ ಸರ್, ಇವ್ರ ಕಂಪ್ನಿಯವ್ರು ಕರೆಸ್ರಿ ಸರ್ ದಯವಿಟ್ಟು. ಈಗ
ರಾತ್ರಿ ರಾತ್ರಿ ಗಾಡಿ ಅಡ್ಡಾಡ್ತಾರಲ್ಲ.
ತಡ್ರಿ.
ಈಗ ಏನಾಗ್ಯಾವ್ರಿ, ನಮ್ಮ ರಸ್ತೆಗಳು ಯಾವೇ ಗಾಡಿ ಬಂದ್ವು ಅಂದ್ರ ಕಿತ್ಕೊಂಡ್ ಹೋಗ್ತಾರ ಸರ. ಈಗ ಅಲ್ಲೇ ಒಂದು 1.5 ವರ್ಷ 2 ವರ್ಷ ಸಮೀಪ ಆದ್ರಿ ರೋಡ್ ಹಾಕರ್ ಏನೂ ಉಳಿದಿಲ್ಲ ಸರ. ಇವ್ರ ಏನು ಕಂಪ್ನಿಯವ್ರು ಬಂದಾರ ಅವ್ರು ಕರೆಸ್ತಾರ ಸರ. ಈ ಸದ್ಯ ಮಟ್ಟಿಗೆ ಗೌರ್ಮೆಂಟ್ ದುಡ್ಡಿಲ್ಲ ನಮ್ಗ ತಿಳಿದ ಮಟ್ಟಿಗೆ. ದಯವಿಟ್ಟು ಗರ್ಸ್ ಹಾಕಿ ರೂಲ್ ಹಾಕಿ ಅಡ್ಡಾಡಕ್ ಜನರಿಗೆ ಒಂದು ಲೆವೆಲ್ ಆಗಿರ್ಬೇಕು. ಆ ತರ ನೀವು ಮೇಂಟೈನ್ ಮಾಡಿ ಇವತ್ತ ನೀವು ನಿರ್ಣಯ ತಗೋಬೇಕು ಅವ್ರ ಕರ್ಸ್. ಯಾಕಂದ್ರ ನಾವ್ ಹೇಳಿದ್ವಿ ಬಿಟ್ರಿ ಬೇಡ. ಕಿತ್ಕೊಂಡು ದಾರಿ
ಬೈಪಾಸ್ ಮಾಡಿಸ್ಕೊಂಡು ಅಡ್ಡಾಡೋದು ಹೊರಗಡೆ ನೀವು ಬೈಪಾಸ್ ಮಾಡಿಸ್ಕೊಂಡು ಅಡ್ಡಾಡಿ ಊರಾಗ ಅಡ್ಡಾಡಿದ್ರೆ ಅಲೋ ಇಲ್ಲ.
ಹಚ್ಕೊಂಡ್ಬಿಡ್ರಿ. ಬರ್ರಿ.
ರಾತ್ರಿ ರಾತ್ರಿ ರೋಡ್ ಗಾಡಿ ಅಡ್ಡಾಡ್ತಾವ. ಯಾವ ಅಲ್ಲ ಪಂಚಾಯತ್ ಅಲೋ ಯಾಕೆ ಕೊಟ್ರಿ ಅಲ್ಲಿ?
ಬರ್ರಿ.
ಆ ಪಂಚಾಯತ್ ಅಲೋ ಯಾಕೆ ಕೊಟ್ರಿ ಅಲ್ಲಿ?
ಕಡೆ ದಾರಿ ಸುದ್ದಿ ಮಾಡ್ಕೊಂಡ್ರಿ ಮರ, ದಾರಿ ಸುದ್ದ ಅಲ್ಲಿ.
ಏ ಇಲ್ಲ ಇಲ್ಲ, ಅವ್ರನ್ನ ಕರ್ಸಂತ ಹೇಳ್ರಿ, ಕರ್ಸಂತ ಹೇಳ್ರಿ.
ಈಗ ಎಲ್ಲಾರು
ಇವರ ಪಂಚಾಯತ್ ಅಲ್ಲಿ ಹೋಗಿ
ಗಾಡಿ ಇವತ್ತು
ಅಲ್ಲಲ್ಲ,
ಸರ್ವಾ ಕೇಂದ್ರ.
ಗಾಡಿ
ದಯವಿಟ್ಟು ನೀವು ಎಲ್ಲ ಮೆಂಬರ್ ಬಂತು, ಅಧ್ಯಕ್ಷರು ಬಂತು, ನೀವು ಅಧಿಕಾರಿಗಳು ಬಂತು, ಪ್ರತಿಯೊಬ್ಬರು ಜವಾಬ್ದಾರಿ ಐತಿ. ನಾನು ನೀವು ಒಬ್ಬರದಾಗ ಇದು ಮಾಡಕಂತಿಲ್ರಿ ಸರ್. ಎಲ್ಲ ಸದಸ್ಯರು ಬಂತು, ಅಧ್ಯಕ್ಷರು ಬಂತು, ನೀವು ಬಂತು, ಆ ಕಂಪ್ನಿಯವ್ರು ಕರೆಸಿ ನೀವು ಎಲ್ಲ ರೋಡ್ ಮತ್ತು ಜನರ ಅನುಕೂಲ ಮಾಡ್ಕೊಡ್ರಿ, ವ್ಯವಸ್ಥೆ ಮಾಡ್ಬೇಕು ನೀವು. ಯಾಕ್ರಿ ಇದು ಒಬ್ಬೊಬ್ಬರು ಎಲ್ಲಾರು ಎಲ್ಲ ಮೆಂಬರ್ ಬಂತು, ಅಧ್ಯಕ್ಷರು ಬಂತು, ಎಲ್ಲಾರು.
PDO ಸಾಹೇಬ್ರ, ಹೊಸಳ್ಳಿ ರಸ್ತೆ ನೀವು ಹೋಗಿದ್ರಿ ಒಮ್ಮೆ ನೋಡಿದ್ರ ರಸ್ತಾ? ಅಬ್ಬಿಗಿರಿ ರಸ್ತಾ ನೋಡಿದಿರಿ ನೀವು? ಯಾವ ಸರಿ ಒಂದೇ ವಿಷಯ, ಇಲ್ಲೇ ಇಲ್ಲೇ ಸರ್ಕಲ್ನಾಗ ಯಾವ ನೋಡಿದಿರಿ ರಸ್ತಾ ಹೆಂಗಿದೆ? ಅಲ್ಲ ರಸ್ತಾ ಹೆಂಗಿದೆ? ಇಲ್ಲೇ ಹೊಸಳ್ಳಿದಾಗ ಹೋಗಿ ಇಲ್ಲೇ ಏನು ಹೆಂಗಿದೆ ರಸ್ತೆ? ಇದೆ ರಸ್ತೆ ಆನೆ ಗಾಡಿ ಅಡ್ಡಾಡಿ
ಪರ್ಮಿಷನ್
PW
ಬಂದ್ ಮಾತಾಡ್ತಾರೆ, ಏನ
ಗ್ರಾಮ ಸಭಾ PW officer ಬರ್ಬೇಕಾಯ್ತು ಇಲ್ಲಿ.
ಮಲ್ಲಪ್ರ ಮಲ್ಲಪ್ರ,
ಎದಕ್ ಬಂದ್ರೆ PW officer ಇಲ್ಲಿ?
ಏ ಅವ್ರ ನೋಟಿಸ್ ಇದು ಮಾಡ್ಸಂತಡಿ ಮರ.
ನೋಡ್ತಾ ನಾವು ರಸ್ತೆ ನಾವ್ ಯಾಕೆ ತಗೋತೀವಿ?
ಏ ಅವ್ರು ನೋಟಿಸ್ ಮಾಡ್ಸಿದ್ದ
ಅವ್ರಿಗೆ ಅದನ್ನ ಹೇಳಕತ್ತೀವಿ ಅವ್ರಿಗೆ.
ಅದ ನೋಟಿಸ್ ಮಾಡ್ತಾರ ಅವ್ರು.
ಗುದ್ದಾಡಿದ್ರೆ ಆಗ್ತಿಲ್ಲ. ಆ ಲಿಸ್ಟ್ನಾಗ ಒಂದಿಷ್ಟು ಮಂದಿ ಜಾಗ ಐತಿ ನಮ್ಗ ಅಂತೇಳಿ ಒಂದಿಷ್ಟು ಮಂದಿ ಹಾಕಿದ್ರು, ಒಂದಿಷ್ಟು ಮನುಷ್ಯನಾಗ ನಮ್ಗೆ ಒಟ್ಟ ಜಗನ ಇಲ್ಲ ಮನಿನಿಲ್ಲ ಅಂತ ಹಾಕಿದ್ರು. ನಾವ್ ಏನಿಲ್ಲ ಜಾಗ ಐತಿ ಅಂತೇಳಿ ಲಿಸ್ಟ್ ಹಾಕೊಂಡವು. ಅಲ್ಲೇ ಪಂಚಾಯತ್ ಮಾಡಿದ್ದು ಅವು ತಿದ್ದುಪಡಿ ಆಗ್ಬೇಕು. ತಿದ್ದುಪಡಿ ಮಾಡಾಕ ಈ ಸದ್ಯ ರೂಲ್ಸ್ ಇಲ್ಲ ಅಂತ ಈಗ ನನ್ನ ಉದ್ದೇಶ ಏನ್ರಿ, ಜನರಿಗೆ ಅವ್ರು ಜಾಗ ಇತ್ತಂದ್ರ ಅವ್ರ ಮನಿ ಸ್ಯಾಂಕ್ಷನ್ ಹಾಕವು, ಅವ್ರ ಜಗನ ಇಲ್ಲ ಈಗ. ಮತ್ತ ಅವ್ರ ಎಲ್ಲಿ ಅಲ್ರಿ, ಅವ್ರಿಗೆ ಜಾಗ ಇಲ್ರಿ, ಹಂಗಲ್ರಿ ಅನ್ನಾರ ಅದ್ರ ಕೂಡ ಬರಲ್ಲ ಅದು. ಈಗ ಜಾಗ ಐತೆ ಅಂತ ಹೇಳಿ ಇವ್ರು ಮೆನ್ಷನ್ ಮಾಡ್ಯಾರ, ಅಲ್ಲೇ ಮನಿ ಸ್ಯಾಂಕ್ಷನ್ ಈಗ ಲಿಸ್ಟ್ ಬಂದವು, ಅವ್ರ ಜಗನ ಇಲ್ಲ, ಅವ್ರ ಏನ್ ಕಟ್ಕೋಬೇಕು? ಮತ್ತ ಅದು ತಿದ್ದುಪಡಿ ಆಗ್ಬೇಕು ಈಗ. ವ್ಯವಸ್ಥೆ ಮಾಡ್ರಿ ಸರ್, ಯಾಕಂದ್ರ ಜನರಿಗೆ ಗೊತ್ತಿಲ್ಲ.
ಅಲ್ರಿ, ಈಗ 17 ಮನಿಗ್ರಿ ಗೊತ್ತನಾರ, ಈಗ 17 ಮನಿಗೆ ಹೊಳೆ ಬಂದಾವಲ್ಲಿ.
ಬರ್ರಿ.
ನೋಟಿಸ್ ಜಾರಿ ಮಾಡ್ತಾರ.
ಈ ನೋಟಿಸ್ ಜಾರಿಗೆ ಮಾಡ್ತಾರ. ಈಗ ಅವ್ರ ಇಷ್ಟು ಪರ್ಸೆಂಟ್ ಆಯ್ತು ತುಂಬಬೇಕಂತ ಗೌರ್ಮೆಂಟ್ ಅಂತ ಅಂದ್ರಿ.
ಏನು
ಈಗ ಅದ ಅವ್ರು ಕಟ್ಕೊಲ್ಲ ಅಂದ್ರ ಅದ ಹೆಂಗ್ರಿ ಹಾಗಾರ?
ಈಗ ಅವ್ರ
NOC ತಂದರ.
NOC ಒಂದು ಟಾಟಾ ಕಂಪ್ನಿ ಅಂತ ಐತ್ರಿ, ಅವ್ರು NOC ತೊಗೊಂಡಾರ ಪಂಚಾಯತಿಯಿಂದ. ಅವ್ರು ನಮ್ಮ ಪಂಚಾಯತಿಗೆ ಏನು ಟ್ಯಾಕ್ಸ್ ಕಟ್ಬೇಕು ಕಟ್ಟ್ಯಾರ, ಅವ್ರಿಗೆ ಕೊಟ್ಟಿವಿ. ಅವ್ರಿಗೆ ಕಂಡೀಷನ್ ಹಾಕಿ ಕೊಟ್ಟಿವಿ, ಇದು ಊರಾಗ ಏನಾದರೂ ರಸ್ತೆ ಹಾಳಾದ್ರೆ, ಪೈಪ್ಲೈನ್ ಹಾಳಾದ್ರೆ ನೀವು ಮಾಡಿಸ್ಕೊಡ್ಬೇಕಂತ ಹೇಳಿ ಮೇನ್ ರೋಡ್ನಾಗ ಅವ್ರು ಅಡ್ಡಾಡೋ ರೋಡ್ನಾಗ ಮಾಡ್ಕೊಡ್ಬೇಕಂತ ಅವ್ರ ಕಂಡೀಷನ್ ಹಾಕಿ ಕೊಟ್ಟಿವಿ.
ಇನ್ನೊಂದು ಕಂಪ್ನಿ NOC
ಅವ್ರು ಬಂದಿಲ್ಲ ರೀ, ಅವ್ರು ನೋಟಿಸ್ ಕೊಟ್ಟಿವಿ,
ಟಾಟಾ ಕಂಪ್ನಿಗೆ ಮುಂಚೆ ರಿನ್ಯೂ ಬಂದಿತ್ತಲ್ಲ ಸರ್.
ಮೂರು ನೋಟಿಸ್ ಕೊಟ್ಟಿವಿ.
Renew Tata
Tata ಕೊಟ್ಟಾರ.
Tata ಇನ್ನೂ ಚಲೋ ಇಲ್ಲ, ಕೆಲಸನೂ
ಅವ್ರಿಗೆ ನೋಟಿಸ್ ಕೊಟ್ಟಿವಿ, ಅವ್ರು ಬಂದಿಲ್ಲ. ಅವ್ರಿಗೆ ನಾವು ಪೊಲೀಸ್ ಪ್ರೊಟೆಕ್ಷನ್ನಾಗ ಅವ್ರಿಗೆ ಏನು ಕ್ರಮ ತಗೋಬೇಕು ತಗೊಂತೀವಿ.
ಒಂದ್ ವರ್ಷ ಆದ ಕ್ರಮ.
ಏನೇನ್ ನಮ್ಗ ಹಾನಿ ಆಗಲ್ಲ, ನಮ್ಮ ಆರೋಗ್ಯಕ್ಕೆ ಆಗಿರ್ಬೇಕು, ನಮ್ಮ ಸಾಮಾಜಿಕ ಜೀವನದ ಬಗ್ಗೆ ಆಗಿರ್ಬೇಕು, ನಮ್ಮ ವ್ಯವಸಾಯಕ್ಕೆ ಆಗಿರ್ಬೋದು, ಕೃಷಿ ಬಗ್ಗೆ ಆಗಿರ್ಬೋದು, ಈ ಎಲ್ಲಾ ಇಲಾಖೆಯಿಂದ ಏನೇನ್ ನಮ್ಗೆ ಹಾನಿ ಇಲ್ಲ. ನೋಟಿಸ್ ನಿಮ್ಗ ಬಂದಿದೆ, NOC ಕೊಟ್ಟಿದ್ದಾರೆ, ಸರ್ಟಿಫಿಕೇಟ್ ಕೊಟ್ಟಿದ್ದಾರೆ. ಆ ಸರ್ಟಿಫಿಕೇಟ್ ಅಲ್ಲಿ ಯಾವ ಇಲಾಖೆಯಿಂದ ಏನೇ ನಮ್ಗೆ ತೊಂದರೆ ಇಲ್ಲ, ನಾವು ಸಾರ್ವಜನಿಕವಾಗಿ ಒಬ್ಬರಿಗೆ ತೊಂದರೆ ಆಗಿರ್ಬಾರ್ದು ಆರೋಗ್ಯಕ್ಕೆ, ಆ ರೀತಿಯಾಗಿ NOC ಇರ್ಬೇಕದ. ಹಂಗತಿ ಇದ್ದಾಗ ಮಾನ್ಯತೆ ಮಾಡ್ತಾರೆ ಅವ್ರು. ಈ ಗ್ರಾಮೀಣ ಪ್ರದೇಶದಲ್ಲಿ ಬಂದ್ 2 ವರ್ಷ ಆಯ್ತು, ನೀವು ಅದು ಗಮನಕ್ಕೂ ತಗೊಂಡಿಲ್ಲ. 25,000 ರೂಪಾಯಿ ಕೊಟ್ಟರೆ ಏನೋ ಹೋಗ್ತಾರೆ ಏನೋ, ಆದ್ರೆ ನಾವು ದಿನನಿತ್ಯ ಸಾಯುವರೆಗೂ ಜೀವನ ಮಾಡುವಂತ ನಾವುಗಳು ಇಲ್ಲಿ ಕಂಪನಿಗಳು ಮಾಡುವಂತಹ ಒಂದು ಕೃತ್ಯದಿಂದ ನಾವು ದಿನನಿತ್ಯ ಆರೋಗ್ಯವನ್ನು ಕೆಡಿಸ್ಕೊಂತೀವಿ, ಇಲ್ಲಿ ನೆಮ್ಮದಿ ಕೆಡಿಸ್ಕೊಂತೀವಿ.
ರಸ್ತೆ ಕೆಡ್ತಾವ.
ಆ ಸ್ವಸ್ಥ ಜೀವನ ಇಲ್ಲ, ಅನಾರೋಗ್ಯದಿಂದ ನಾವು ಬಳಲಿ ಇನ್ನು ಮುಂದೆ ಸಾಯುವಂತ ಸ್ಥಿತಿ ಬರ್ತದೆ ನಮ್ಗೆ. ಹಾಗಾಗಿ ನೀವು ಗ್ರಾಮ ಪಂಚಾಯತಿ ಅವರ ಮತ್ತು ನಮ್ಮ ಸಾರ್ವಜನಿಕರು, ನಮ್ಮ ರೈತರು, ಈ ಬಳ್ಳಾರಿ ಮತ್ತು ರಾಯಚೂರು ಭಾಗದಲ್ಲಿ ಇರುವಂತಹ ಒಂದು ಜಮೀನಿಗೆ 80 ಲಕ್ಷಕ್ಕೆ 1 ಎಕರೆ ಇದೆ ಅಲ್ಲಿ. ಇವ್ರು ಯಾಕೆ ಇಲ್ಲಿ ಓಡಿ ಬಂದಿದ್ದಾರೆ? ಇವರು ಕಂಪನಿಯವರು ಇಲ್ಲಿ 15 ಲಕ್ಷ 20 ಲಕ್ಷ ಕೊಡ್ತಾ ಇದ್ದಾರೆ. ಮುಂದೊಂದು ದಿನ ಇವರು ರೈತರು ಭಿಕ್ಷೆ ಬಿಡ್ತಿರ್ಬೇಕಾಗತ್ತ. ಆ ರೈತರು ಕೂಡ ಅರ್ಥ ಮಾಡ್ಕೋಬೇಕಿಲ್ಲ ನಮ್ಗೆ. ಮುಂದೆ 30 ವರ್ಷಕ್ಕೆ ನಮ್ಮ ಮಕ್ಕಳು ಅನ್ನ ಉಣ್ಣೋದು ಬಹಳ ವಜ್ಜಾಗಿದೆ. ಹಾಗಾಗಿ ತಾತ್ಪೂರ್ತಿಕವಾಗಿ ನಾವು ನೆಮ್ಮದಿ ಕೊಂಡ್ಕೋಬಾರ್ದು. ಹಾಗಾಗಿ ಈ ಕಂಪನಿಗಳ NOC ಪ್ರಕಾರ ನಮ್ಮ ಗ್ರಾಮೀಣ ಪ್ರದೇಶದ ನಮ್ಮ ಜನತೆಗೆ ಯಾವುದೇ ರೀತಿ ಆರೋಗ್ಯಕ್ಕೆ ಹಾನಿಕರ ಆಗಬಾರ್ದು, ಒಳ್ಳೆ ಆ ಒಂದು ಪರಿಸರಕ್ಕೆ ಹಾನಿಕರ ಆಗಬಾರ್ದು. ಆ ರೀತಿ NOC ಕೊಟ್ಟಿದ್ದಾರೆ ಟಾಟಾ ಕಂಪನಿಯವರು ಅಂತ ಹೇಳ್ತೀರಿ. ಅದೇ ತರನಾಗಿ ಈ ಕಂಪನಿಯವರು ಹೂಡಿದಂತಹ ಒಂದು ಲಾಭಾಂಶದಲ್ಲಿ, ಹೂಡಿಕೆ ಮಾಡಿದಂತಹ ಒಂದು ಒಟ್ಟು ಮೊತ್ತದಲ್ಲಿ ಶೇಕಡ 10% ನಮ್ಮ ಅಭಿವೃದ್ಧಿ ಕೆಲಸ ಮಾಡ್ಬೇಕಂತ ಹೇಳಿದ್ದಾರೆ. ಆ 10% ಅಂದ್ರೆ ಒಂದು 500 ಕೋಟಿ ಬಳಕೆ ಮಾಡಿದ್ರೆ ನಮ್ಮ ಗ್ರಾಮಕ್ಕೆ ಅವಶ್ಯಕತೆವಾಗಿ ಬಳಕೆ ಆಗುವ ಮತ್ತೆ ಎಷ್ಟು? 5 ಕೋಟಿ. 5 ಕೋಟಿ ಕೆಲಸ ಮಾಡ್ಬೇಕು ಅವರು. ಏನ್ ಮಾಡಿದ್ದಾರೆ ಅವರು? ಮೊದಲಿಗೆ ಈ ಕಂಪನಿ ಸ್ಥಾಪನೆ ಮಾಡ್ಬೇಕಾದ್ರೆ ರೋಡ್ಗಳ ಅಭಿವೃದ್ಧಿ ಆಗ್ಬೇಕು. ಈ ರೋಡ್ ಅಭಿವೃದ್ಧಿಯಲ್ಲಿ ಮಾಡಿದ್ದಾರೆ ಅವರು.
ಕೆಡ್ಸೇರಿ.
ಬಹಳಷ್ಟು ಈ ಕಂಪನಿಯವರು ಮಾಡಿದಂತಹ ಒಂದು ಕೃತ್ಯ ನಮ್ಮ ಮುಂದಿನ ಜೀವನ ಬಹಳ ಸರ್ವನಾಶ ಆಗ್ತದ, ಈ ಗ್ರಾಮ ಅಭಿವೃದ್ಧಿ ಆಗೋದಿಲ್ಲ. ಹಾಗಾಗಿ ಇದನ್ನ ಸರಿಯಾದ ಗಮನಕ್ಕೆ ತಂದು ನೀವು ಮುಂದಿನ ಕ್ರಮ ತಗೋಬೇಕು. ಆ 2 ಕಂಪನಿ ಬೇಡ, ನಮ್ಮ ಗ್ರಾಮಕ್ಕೆ ಬೇಕಾಗಿಲ್ಲ.
ನಾಳೆ ಯಾವ ಗಾಡಿ ಅಡ್ಡಾಡಿಲ್ಲ ಅಲ್ಲಿ ಊರಲ್ಲಿ.
ಈ ರೂಲ್ ಪ್ರಕಾರ CRF fund ಪ್ರಕಾರ ಬಳಕೆ ಮಾಡಿ ಮುಂದೆ ಅವ್ರು ಮಾಡ್ಬೋದು. ಇದು ನನ್ನ ಮತ್ತು ನಮ್ಮ ಸಾರ್ವಜನಿಕರ ಹಿತದೃಷ್ಟಿಯಿಂದ ಕೈ ಮುಗಿದು.
ಎಲ್ಲ.
SR fund ಪ್ರಕಾರ ಅವರು ಮಾಡ್ಬೇಕು ಕೆಲಸನ. ಅದನ್ನ ನಾವು ಈಗ ಮೊನ್ನೆ ಕೆರಿದು ಸ್ವಚ್ಛ ಮಾಡ್ಸೀವಿ. CSR Tata ಕಂಪ್ನಿಯವರು ಅದನ್ನ CSR fund ಒಳಗನ ಕೆರೆ ಸುತ್ತಲೂ ಸ್ವಚ್ಛ ಮಾಡ್ಯಾರ. ಅವಾಗ ಉಳಿದಿದ್ದು ಫಿಲ್ಟರ್ ಇದಕ್ಕೆ ಸ್ಕೂಲಿಗೆ ಫಿಲ್ಟರ್ ನೀರು ಕೊಟ್ಟಾರ. ಅದೇ ರೀತಿ
ಗ್ರಾಮ ಪಂಚಾಯತಿಯಿಂದ ಕೆರೆ ಸುತ್ತ ಬರಕ್ ಹಾಕಿದಿಲ್ಲ ನಿಮ್ಗೆ?
ಅದು
ಸರ್,
That is good question. 8 lakh ಹೋತ್ರಿ sir ಅದು.
ಇದು ಮಾಡಂಗಿಲ್ಲ.
ನೀವು ನೋಡೋದು ಸಾಫ್ ಮಾಡಿ ನಮ್ಮ ಮುಂಡ ಮುಚ್ಚಿದಲ್ಲ.
ಮತ್ ನಾವು ಅದನ್ನ ಹೇಳಕತ್ತೀವಿ ಈಗ.
ನಾವು ಏನ್ ಮಾಡ್ಬೇಕು? ಕಾಂಕ್ರೀಟ್ ರೋಡ್ ನಿರ್ಮಾಣ ಮಾಡ್ಬೇಕು. ಮೊದಲು ನಿರ್ಮಾಣ ಮಾಡಿ ನಂತರ ಗಾಡಿ ಓಡ್ಬೇಕು. ಅಲ್ಲಿವರೆಗೂ ಕಂಪನಿ ಯಾವುದೇ ರೀತಿ ಗಾಡಿ ರಸ್ತೆ ತರಂಗಿಲ್ಲ.
ಎಸ್.
ಇದು ನಮ್ಮ ಊರ ಸಾರ್ವಜನಿಕರ ಮನವಿ, ನಮ್ಮ ಒಬ್ಬರ ಮನವಿ ಅಲ್ಲ. ನನ್ನ ಸ್ವಾರ್ಥಕ್ಕಾಗಿ ಮಾಡ್ತಾ ಇಲ್ಲ. ಒಂದು ರೂಪಾಯಿ ನಮ್ಗೆ ಕಿಂಚಿತ್ ಬೇಕಾಗಿಲ್ಲ.
ಸರ್,
ಕಂಪನಿ ಅವ್ರು ಮಾಡ್ಬೇಕಾ ರೂಲ್ಸ್ ಪ್ರಕಾರ ಏನ್ ಮಾಡ್ಬೇಕಾದ್ ಮಾಡ್ಬೇಕು, ಕ್ರಮ ತಗೋಬೇಕು. ಇಲ್ಲಿ ಯಾವ ಮಧ್ಯವರ್ತಿ ಇಲ್ಲ.
ಈಗ ಸರ್ ಹೇಳಿದ್ರದು ಕರೆಕ್ಟ್ ಐತಿ.
ಎಲ್ಲ ಊರ್ ಬಿಟ್ಟು ಬೈಪಾಸ್ ಮಾಡ್ಬೇಕ್ರಿ, ರೋಡ್ ಮಾಡ್ಕೋಬೇಕು ಅವ್ರು.
ಹಾ, ನಮ್ಮ ಸಾರ್ವಜನಿಕರು ತೊಂದರೆ ಆಗ್ಬಾರ್ದು ಅಷ್ಟೇ.
ಸರ್ ಹೇಳಿದ್ರೆ ಕರೆಕ್ಟ್ ಐತಿ. ಫಸ್ಟ್ ಆಫ್ ಆಲ್ ಏನೈತಲ್ರಿ, CSR fund ಒಳಗೆ ಏನ್ ಕೆಲಸ ಮಾಡ್ಸ್ಬೇಕು ಮಾಡ್ತೀವಿ. ಆಮೇಲೆ ಅವ್ರಿಗೆ ಊರ್ ಒಳಗ್ ಬರ್ಬೇಕಾದ್ರೆ ಅವ್ರಿಗೆ ಊರ್ ಹೊರಗನ ಜಾಗ ಮಾಡ್ಕೊರಿ, ಬೈಪಾಸ್ ಮಾಡ್ಕೊರಿ ಅಂತ ಹೇಳಿ ಒಂದು ನೋಟಿಸ್ ಕೊಡ್ತೀವಿ. ಊರ್ ಹೊರಗನ ಅಡ್ಡಾಡ್ಬೇಕು. ಫಸ್ಟ್ ಆಫ್ ಆಲ್ ಅವ್ರು ಇಲ್ಲಿ ಊರಾಗ ರೈತರು ಜಮೀನ್ ಕೊಟ್ಟಿದ್ದಕ್ಕೆ ಇಲ್ಲಿ ಅವರು ತಮ್ಮ ಪ್ಲಾಂಟ್ ಸ್ಟಾರ್ಟ್ ಮಾಡ್ಯಾರ.
ಇನ್ ಮ್ಯಾಕ್ ಕೊಡ್ತೀರೇನ್ರಿ?
ಅವ್ರಿಗೆ
ಅದನ್ನ ಟರೋ ಬರ್ಸ್ರಿ ಸರ್, ಅಲ್ಲಿ ಹಂಗ ಮಾತಾಡ್ಬೇಡ್ರಿ, ಟರೋ ಬರ್ಸ್ರಿ ಅದನ್ನ ಆಗತ್ತೆ.
ಈಗ ಅವ್ರಿಗೆ ಅಲ್ಲ, ಇನ್ಮ್ಯಾಗ ಹೇಳ್ರಿ ನಾ ಅಲ್ಲ.
ಟರೋ ಬರ್ಸಿ
ರೈತರ ಜಮೀನ್ ಕೊಡ್ಲಿಲ್ಲ ಅಂದ್ರೆ ಇಲ್ಲಿ ಬರ್ತಿದ್ದಿಲ್ರಿ ಅವ್ರು.
ರೈತರು ಕೊಳ್ಳಿ, ಅಯ್ಯೋ, ಅವ್ರು
ಇದು ನಮ್ಮ ಮುಂದಿನ ಪೀಳಿಗೆಗೆ ಅದು ಅರಿವಿಲ್ಲ ಅವ್ರಿಗೆ. ಇಲ್ಲಿ ಯಾಕೆ 15 ಲಕ್ಷ 20 ಲಕ್ಷಕ್ಕೆ ಇವರು ಹೂಡಿಕೆ ಮಾಡಕತ್ತಾರ, ಅದ್ರ ತಾತ್ಪೂರ್ತಿಕ ಜೀವನ ಮಾಡಕತ್ತಾರ. ದಯವಿಟ್ಟು ಎಲ್ಲಾ ರೈತರಲ್ಲಿ ಮನವಿ ಮಾಡ್ಕೊತೀನಿ, ನೀವು ಯಾವುದೇ ರೀತಿ ತರನಾಗಿ ಜಮೀನ್ ಕೊಡಬೇಡ್ರಿ. ಕೊಟ್ಟರು ಕೂಡ ಅದು ಕಾನೂನುಬದ್ಧವಾಗಿ ಏನು ಬರ್ಬೇಕಲ್ಲ, ಒಬ್ಬ ರೈತರಿಗೆ ಸಿಗಬೇಕಾದಂತಹ ಒಂದು ನ್ಯಾಯ ಸಿಗಬೇಕು. ಅಲ್ಲಿವರೆಗೂ ನೀವು ತಟಸ್ಥವಾಗಿರ್ಬೇಕಂತ ನಾವು ಕೈ ಮುಗಿದು ಕೇಳ್ಕೊತಾ ಇದ್ದೀನಿ.
ರೈತರು ಕೊಟ್ಟಿದ್ದಕ್ಕೆ ಬಂದಾರ.
ನೀವ್ ಯಾರ್ರಿ?
ಅದು ಎಲ್ಲ ಇಡೀ ಊರ್ ಜನ, ಊರ್ ರೈತರು ಅದನ್ನ ಯೋಚನೆ ಮಾಡ್ಬೇಕಿತ್ತು.
ಸರ್.
ಫಸ್ಟ್ ಆರೋಗ್ಯ ಹಾಳಾಗುತ್ತೋ ಇಲ್ಲ ಅನ್ನೋದನ್ನ ಯೋಚನೆ ಮಾಡ್ಬೇಕು.
ಸರ, ರೈತರು ಕೊಳ್ಳಿ, ರೈತರು ಕೊಟ್ಟ ಒಂದ್ ನಿಮಿಷ ಹೇಳ್ತೀನಿ. ಊರ್ ಸಮಸ್ಯೆ ಏನಾಕಿದ್ರೆ ಈಗ ಹೊರಗೆ ರಸ್ತೆ ಮಾಡ್ಕೊಂಡು ಅಡ್ಡಾಡ ಅಂತ ಹೇಳ್ರಿ ಅವ್ರಿಗೆ.
ಏ
ಅದನ್ನ ನಾವು
ಈಗ ಯಾಕೆ ಅಡ್ಡಾಡ್ಬೇಕು?
ಎಲ್ಲ ಕೆಲಸ ಯಾರು
ಈಗ 2 ವರ್ಷ ಆಯ್ತು ಈಗ.
ಸಂಬಂಧಪಟ್ಟ ಇಲಾಖೆ ರೆವಿನ್ಯೂ ಡಿಪಾರ್ಟ್ಮೆಂಟ್, PWD department ಐತ್ರಿ.
ಅಲ್ಲ,
ಅವ್ರಿಗೆ ಗ್ರಾಮ ಸಭೆ ಮೂಲಕ ಅವ್ರಿಗೆ ನೋಟಿಸ್ ಕೊಡ್ತೀವಿ.
ಹ್ಞೂನ್ರಿ.
ಅವ್ರೇನ್ ಕ್ರಮ ತಗೊಂತಾರ ತಗೊಲಿ.
ಎಲ್ಲ
ಹ್ಞೂನ್ರಿ.
ಸರ ಬೇಕಾರ್ರಿ ಲೆಟರ್ ಕೊಟ್ಟಿಲ್ರ ಫಸ್ಟಿಗೆ ಹಾಗಾರ
ಮತ್ರಿ ಇಷ್ಟ್ ದಿನ ಏನಕ್ಕ, ಎಷ್ಟ್ ದಿನ ಈ ಕೊಟ್ಲಾರ್ದ ಅಡ್ಡಾಡಿದ್ರ ಅವ್ರ ಕ್ರಮ ತಗೋಬೇಕಿತ್ತಿಲ್ಲ.
ತಗೋಬೇಕಿತ್ರಿ ಅವ್ರು.
ಇಷ್ಟ್ ದಿನ ಏನ್ ಮಾಡಿದ್ರ?
ಫಸ್ಟಿಗೆ ಲೆಟರ್ ಕೊಟ್ಟೈತಿ.
ಒಟ್ಟ ಕೊಟ್ಟಿಲ್ಲ ಹೌದಲ್ರಿ?
ಅವ್ರಿಗೆ ನಾವು ಕೊಟ್ಟಿವ್ರಿ,
ಹಾ, ಅಲ್ಲ ಈಗ ಕೊಟ್ಟಿಲ್ಲ ನಿಮ್ಗೆ ಪಂಚಾಯತಿಗವ್ರು.
ಅವ್ರು ಕೊಡ್ಬೇಕ್ರಿ ಅದನ್ನ.
ಅಲ್ಲ ನಿಮ್ಗೆ ಅವ್ರು ಕೊಟ್ಟಾರ ಇಲ್ಲ?
ನಮ್ಗೆ ಕೊಡೋದಿಲ್ಲ ಅವ್ರು. ನಾವ್ ಅವ್ರಿಗೆ ಕೊಟ್ಟಿವಿ.
ಇವ್ರು ಅವ್ರಿಗೆ ಕೊಡ್ಬೇಕ್ರಿ.
ಅವರು ಅದನ್ನ ಕ್ರಮ ತಗೋಬೇಕು.
ಬೈಪಾಸ್ ಮಾಡ್ಕೊಂಡು ಅಡ್ಡಾಡ್ಬೇಕು ಅವರು.
ಅದೇ ರೀ, ಅವ್ರಿಗೆ
ಯಾಕೆ ರೈತರು ಹೊಲ ಕೊಡೋರು ಕೊಳ್ಳಿ ಬೀಳಿ ಅವರು.
PWD ಅವ್ರಿಗೆ ರೆವಿನ್ಯೂ
ನೋಟಿಸ್ ಕೊಡ್ತಾರಂತ
ಎಸ್, ಅವಾಗ ಕೇಳ್ತೀವಿ. ಈಗ ಅಗಸರದ್ದು ಪೂಲ್ ಮಾಡಕ್ಕೆ ಕೇಳಿದ್ವಿ ನಾವು, ಪೂಲ್ ಮಾಡಕ್ಕೆ ಕೇಳಿದ್ವಿ. ಅವರು PW officer ಇಲ್ಲ. ಈಗ ಅದನ್ನ ಯಾರು ಕೇಳ್ತಾರೆ? ಈಗ PW officer ನಿಮ್ಗೆ ಕೇಳ್ಬೇಕಾಗ ಪೂಲಿಂದ ಏನಾಯ್ತು ಈಗ ಅದು?
ನಮ್ಗೆ ಕೇಳಿದ್ರಲ್ಲ, ನಾವು ಅವ್ರಿಗೆ
ಅವ್ರು ಈ ಗ್ರಾಮ ಸಭೆಯಾಗ PW officer ಇಲ್ಲ ಅಂದ್ರೆ ಏನು ಸಮಸ್ಯೆ ಇದು?
ಈ ಗ್ರಾಮ ಸಭೆ ಮೂಲಕ ಅವ್ರಿಗೆ ಲೆಟರ್ ಕೊಡ್ತೀವಿ, ಅವ್ರೇನ್ ರಿಪ್ಲೈ ಮಾಡ್ತಾರೆ.
ಅದ್ರ ಬಗ್ಗೆ
ಕೊಟ್ರಿ ನೀವು 2 ವರ್ಷದ ಒಮ್ಮೆ ಕೊಟ್ರಿ ನೀವು ನೋಟಿಸ್
PW ಕೊಟ್ಟಿವ್ರಿ.
ಈಗ
ಮತ್ತೆ ಅವ್ರು ಕೊಟ್ಟಿಲ್ಲ, ನೀವು ತರಬೇಕಾಯ್ತು ಊರ ಬರ್ಬೇಡ ಅಂತ ಹೇಳಿ.
ಅವ್ರು ಕ್ರಮ ತಗೋಬೇಕು.
ಈಗ ಅಗಸರದ್ದು ಪೇಪರ್ ನ್ಯೂಸ್ ಅಗಸರದ ಬಗ್ಗೆ
ಆಗೈತಿ. ಅದನ್ನ ಇಲ್ಲಿ ಬಂದು ಪ್ರೂವ್ ಮಾಡ್ತಾರೆ. 29ಕ್ಕೆ ನೋಟಿಸ್ ಕೊಟ್ಟಾರ. 29 ಆದ್ಮೇಲೆ ಮತ್ತೊಂದು ಮೀಟಿಂಗ್ ಕರಿತೀವಿ. ಮೀಟಿಂಗ್ ಕರೆದು ನಾವು ಏನ್ ಟೆಂಡರ್ ಏನೈತಲ್ಲ ಅದನ್ನ
ಸರ್, ನಾವ್ ಹೇಳಕತ್ತೀವಿ.
ಆದ್ರೆ ಹಿಂಗ ಮಾತಾಡಿ ಮತ್ತೆ ಹೋಗೋದು ಮನೆಗೆ. ನೀವು ಆಕ್ಷನ್ ತಗೊಳ್ಳೋದ್ರ ಬಗ್ಗೆ.
ಸರ್, ಅವ್ರ ಪ್ರಶ್ನೆ 29ಕ್ಕೆ ವಿಶ್ವಾಸ ಅಂತಂದ್ರ ಅಧ್ಯಕ್ಷರು ಹೋಗ್ತಾರ. ಅಧ್ಯಕ್ಷರು ಮತ್ತೆ ನೀವು ಮೀಟಿಂಗ್ ಕರಿಬೇಕಾದ್ರೆ ಮತ್ತೆ ಅದನ್ನ ಇದು 4ರಿಂದ 5 ತಿಂಗಳು ಹೋಗ್ತೈತಿ. ನಮ್ಮ ಮತ್ತೆ 4ರಿಂದ 5 ತಿಂಗಳು ನಿಮ್ಗೆ ಆಗೋದಿಲ್ಲ.
ಅದು ಬೇಡ.
ಪ್ರಶ್ನೆ ಐತಿ, ಅದಕ್ಕೋಸ್ಕರ ನಿಮ್ದು ಏನೈತಿ?
ಈಗ ಅದನ್ನ
ಡಿಸೆಂಬರ್ದಾಗ ಒಂದನೇ ವಾರದಾಗ ಆಗಲಿಲ್ಲ ಅಂದ್ರೆ ಯಾರು
ಕಮಿಟಿ ಅಂತ ಇದ್ದೇ ಇರುತ್ತೆ. ಕಮಿಟಿ ಇರ್ತೈತಿ. ಡಿಸೆಂಬರ್ 1ನೇ ವಾರದೊಳಗೆ ಕಮಿಟಿಗೆ ಮೀಟಿಂಗ್ ಮಾಡ್ಕೊಂಡು ಡೇಟ್ ಫಿಕ್ಸ್ ಮಾಡಿ ನೋಟಿಸ್.
ಕಮಿಟಿ
ಕಮಿಟಿ ಯಾರ್ಯಾರು?
ಸರ್, ಅಧ್ಯಕ್ಷರು ಇರ್ದ ಇದ್ರು ಮಾಡಕ್ ಬರ್ತ್ರಿ. ಅಧ್ಯಕ್ಷರು ಇರ್ದ ಇದ್ರು ಒಂದ್ ವೇಳೆ ಅವಿಶ್ವಾಸ ಆತ ಅಂತ ತಿಳ್ಕೊಂಡು ಅಲ್ರಿ, ಅದಕ್ಕ ಅಲ್ಲ ಸರ್, ಭಾಳ ಎಲೆಕ್ಷನ್ ಇದು ಮಾಡ್ತಾರೆ.
ಆಗೇ ಬಿಡ್ತಾರೆ. ಮುಂದುವರಿತಾರ, ಇಲ್ಲಾಂದ್ರೆ ಉಳಿದವ್ರಿಗೆ ಬೇರೆ ಅಧ್ಯಕ್ಷರು ಹಾಕ್ತಾರೆ. ಒಟ್ಟು ಅಧ್ಯಕ್ಷರು ಇರ್ತಾರೆ.
ಅಧ್ಯಕ್ಷರು ನೀವು ನಿಮ್ಮ ಸಾಮಾನ್ಯ ಈಗ 3 ದಿವಸ ವಿಶೇಷ ಸಭೆ ಕರಿಬೋದ್ರಿ. ಏನಾರ ತುರ್ತು ಸಭೆ ನಮ್ಮ ಗ್ರಾಮದಾಗ ಏನಾರ ಆಗ್ತದೆ, ಅದು ಅಲಾವ್ ಐತ್ರಿ ಅಧ್ಯಕ್ಷ. ನೀವು ಎಲ್ಲ ಸದಸ್ಯರು 3 ದಿವಸ ವಿಶೇಷ ಸಭೆ ಕರೀರಿ. ಅದ್ರ ಬಗ್ಗೆ ಟೆಂಡರ್ ಬಗ್ಗೆ ಏನೈತಿ ಡಿಸ್ಕಸ್ ಮಾಡಿ ಅವ್ರು ಫೈನಲ್ ಮಾಡಿ.
ನಾವ್ ಅವಾಗ
ಅಲ್ರಿ ಮೇಡಮ್, ನೀವು ಅವ್ರಿಗೆ ಹೇಳ್ಬಿಡ್ರಿ ಈಗ. ಈಗ ಮಾಡ್ರಿ, ಫೈನಲ್ ಆಗಿ ನೀವು ಅವ್ರಿಗೆ ಎಷ್ಟನೇ ತಾರೀಕಿಗೆ ನೀವು ಮೀಟಿಂಗ್ ಇಟ್ಕೊಂತೀರಿ?
ಮಾಡ್ಬಿಡ್ರಿ ಫೈನಲ್.
3 ದಿನ ಮುಗಿದೈತ್ರಿ. 28ಕ್ಕೆ ನಾವು ನೋಡಿ ಇದನ್ನ ಕರಿಬೇಕಾಕೈತ್ರಿ ವಿಶೇಷ ಸಭೆ. ಅವತ್ತು ಮಧ್ಯಾಹ್ನ ಅವ್ರಿಗೆ ಟೆಂಡರ್ ನೋಟಿಸ್ ಕೊಡು ಅಂತಂದ್ರೆ ಅವತ್ತು ಕೊಡ್ತೀನಿ. 28 ಮಧ್ಯಾಹ್ನ ಕೊಡ್ತೀನಿ.
ತಡ್ರಿ, ಒಂದ್ 8 ದಿವಸ ತಡ್ಕೊರಿ.
ಏ ಅಧ್ಯಕ್ಷರ, ಇದೇನ್ ತಡಿಸ್ತೀರಿ ನೀವು?
ಮತ್ತೆ 8 ದಿನ ಅಂತೀರಲ್ಲ ನೀವು.